ಎಲ್ಲರಿಗೂ ನಮಸ್ಕಾರ. ನಾನು UttaraKannada ಜಿಲ್ಲೆಯ BJPಯ ಜಿಲ್ಲಾಧ್ಯಕ್ಷ NS Hegde ಮಾತನಾಡ್ತಾ ಇರುವುದು. ಆತ್ಮೀಯ ಮತದಾರ ಬಂಧುಗಳೇ, ನಾಳೆ ಮೇ 7ನೇ ತಾರೀಕು ಮಂಗಳವಾರ ದಿವಸದಂದು ನಡೆಯುವ Lokhsabha ಚುನಾವಣೆಯಲ್ಲಿ UttaraKannada ಜಿಲ್ಲೆಯ Lokhsabha ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಕ್ರಮ ಸಂಖ್ಯೆ 2 ಶ್ರೀ ವಿಶ್ವೇಶ್ವರ ಹೆಗಡೆ Kageri ಇವರ ಹೆಸರಿನ ಮುಂದೆ ಇರುವ ಕಮಲದ ಗುರುತಿಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಈ ದೇಶದ ಸಮಗ್ರ ಅಭಿವೃದ್ಧಿಗೆ ನಿರಂತರವಾಗಿ ಶ್ರಮಿಸುತ್ತಿರುವಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ NarendraModi ಜಿಯವರಿಗೆ ಬಲ ತುಂಬುವ ಕೆಲಸವನ್ನು ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಮಾಡಬೇಕು ಅಂತ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.